ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇಡೀ ದಿವಸ ನಿನ್ನೆ ಎಡಚರರು ಉರ್ಕೊಂಡು ಸತ್ತು ಹೋಗಿದ್ದಾರೆ. ಒಬ್ಬರಿಗಿಂತ ಒಬ್ಬರಿಗೆ ತಡ್ಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ. ಬಹಳಷ್ಟು ಜನ ವಾಂತಿ ಮಾಡಿಕೊಂಡಿದ್ದಾರೆ. ಇನ್ನೊಂದಿಷ್ಟು ಜನರಿಗೆ ನಿರಂತರವಾದಂಥ ಭೇದಿ ಶುರುವಾಗಿದೆ. ಹೀಗಾಗತ್ತೆ ಅಂತ ನಿರೀಕ್ಷೆ ಇತ್ತು, ಆದರೆ ಈ ಮಟ್ಟಿಗೆ ಆಗತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನರೇಂದ್ರ ಮೋದಿಯವರ 75ನೇ ವರ್ಷದ ಹುಟ್ಟುಹಬ್ಬ. ಪ್ರತಿ ವರ್ಷ ಹುಟ್ಟುಹಬ್ಬ ಆಗತ್ತೆ. ಪ್ರಧಾನಮಂತ್ರಿ ಅಂದಮೇಲೆ ಅದ್ರ ಬಗ್ಗೆ ಎಲ್ಲ ಕಡೆ ಸಂಭ್ರಮ ಇರುತ್ತೆ. ವಿಶೇಷವಾಗಿ ಪಕ್ಷದವರು ಅದನ್ನು ಭಾಳ ದೊಡ್ಡ ಮಟ್ಟಿಗೆ ಆಚರಿಸ್ತಾರೆ. ನರೇಂದ್ರ ಮೋದಿಯವರು ಹಲವು ಕಡೆ ಲೋಕಾರ್ಪಣೆ ಕಾರ್ಯಕ್ರಮ ಮಾಡ್ತಾರೆ, ಕೆಲವೊಂದು ಕಡೆ ಶಂಕುಸ್ಥಾಪನೆ ಮಾಡ್ತಾರೆ. ಇದೆಲ್ಲ ಸ್ವಾಭಾವಿಕವಾಗಿ ನಡೆಯುವಂಥ ವಿಚಾರ. ಆದರೆ ಎಡಚರರ ಸ್ಥಿತಿ ಹೇಗಾಗಿಬಿಡ್ತು ಈ ಸಲ ಅಂದರೆ, ಇಡೀ ದೇಶದಲ್ಲಿ ಐತಿಹಾಸಿಕವಾದಂಥ ಒಂದು ಸಂಭ್ರಮ ಅನ್ನುವ ರೀತಿಯಲ್ಲಿ ಜಾಗತಿಕ ಮಟ್ಟದಲ್ಲಿ ನಾಯಕರು ಸಂದೇಶವನ್ನು ಕಳಿಸಿ, ಫೋನ್ ಮಾಡಿ, ಟ್ವೀಟ್ ಮಾಡಿ ನರೇಂದ್ರ ಮೋದಿ ಅವ್ರನ್ನ ಇನ್ನಿಲ್ಲದ ಹಾಗೆ ಶ್ಲಾಘಿಸಿದನ್ನು ನೋಡಿ ತಡೆದುಕೊಳ್ಳಲಿಕ್ಕೆ ಸಾಧ್ಯವೇ ಆಗಲಿಲ್ಲ. ನೀವು ಟ್ವೀಟ್ಗಳನ್ನ ನೋಡ್ಬೇಕು. ಇವ್ರದ್ದು ಸಭಾ ನಕ್ವಿ ಇದನ್ನು ನೋಡಿದೆ, ಇಲ್ಲಿ ಹಾಕಿದ್ದೀನಿ ನೋಡಿ. ನನಗೆ ಬೆಳಗಿನಿಂದ ತಡ್ಕೊಳ್ಳಿಕ್ಕೆ ಆಗಲಿಲ್ಲ ಅಂತ ಹೇಳ್ತಾರೆ. ಬೆಳಗಿನ ತಡ್ಕೊಳ್ಳಿಕ್ಕೆ ಆಗಲ್ಲ ಅಂತ. ಯಾವುದೋ ಪತ್ರಿಕೆಯಲ್ಲಿ 6 ಪುಟದ ಜಾಹೀರಾತು ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬಕ್ಕೆ ಸಂಬಂಧಪಟ್ಟ ಹಾಗೆ. ಎಷ್ಟೋ ಜನ ಕಾರ್ಪೊರೇಟ್ ಜಗತ್ತಿನವರು ಜಾಹೀರಾತು ಹಾಕಿದ್ರು, ಪಕ್ಷ ಜಾಹೀರಾತು ಹಾಕಿತ್ತು. ಎಲ್ಲಿ ನೋಡಿದರೂ ನರೇಂದ್ರ ಮೋದಿಯವರ ಹುಟ್ಟುಹಬ್ಬ, ನರೇಂದ್ರ ಮೋದಿಯವರ ಹುಟ್ಟುಹಬ್ಬ ಅಂಥೇಳಿ. ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿದ್ದೀವೋ ಅಥವಾ ರಾಜರ ವ್ಯವಸ್ಥೆಯಲ್ಲಿದ್ದೀವೋ ಅಂತ ನನಗೆ ಅನುಮಾನ ಕಾಡಲಿಕ್ಕೆ ಶುರುವಾಯಿತು. ಬಹುಶಃ ನರೇಂದ್ರ ಮೋದಿ ರಾಜನೋ ಏನೋ ಅಂತ ನನಗೆ ಅನುಮಾನ ಕಾಡಲಿಕ್ಕೆ ಶುರುವಾಯಿತು. ಈ ರೀತಿಯದಾದಂಥ ಹುಟ್ಟುಹಬ್ಬವನ್ನು ನಾನು ನೋಡೇ ಇರಲಿಲ್ಲ. ನಾವು ಪ್ರಜಾಪ್ರಭುತ್ವದಲ್ಲಿದ್ದೀವೋ ಅಥವಾ ರಾಜರ ವ್ಯವಸ್ಥೆಯಲ್ಲಿದ್ದೀವೋ ನನಗೆ ಗೊತ್ತಾಗ್ತಾ ಇಲ್ಲ ಅಂತ ಪುಂಖಾನುಪುಂಖವಾಗಿ ವಾಚಾಮಗೋಚರವಾಗಿ ತಮ್ಮ ಎಲ್ಲ ಹತಾಶೆಯನ್ನು ಕಾರಿಕೊಂಡಿದ್ದಾರೆ ಸಭಾ ನಖ್ವಿ. ಇದು ಕೇವಲ ಸಭಾ ನಖ್ವಿ ವಿಷಯ ಅಲ್ಲ. ಈ ರೀತಿ ಈ ದೇಶದಲ್ಲಿರುವಂಥ ಎಲ್ಲ ಎಡಚರರಿಗೆ, ಎಲ್ಲ ವಿಪಕ್ಷದ ರಾಜಕಾರಣಿಗಳಿಗೆ ಸ್ವಾಭಾವಿಕವಾಗಿ ಆಗಿರುತ್ತೆ. ಯಾಕೆಂದರೆ ಆಕಸ್ಮಿಕವಾಗಿ 2014ರಲ್ಲಿ ನರೇಂದ್ರ ಮೋದಿಯವರು ಪ್ರಧಾನಿ ಆಗಿದ್ದಾರೆ ಅಂತ ಭಾವಿಸಿದಂಥ ಜನ ಇವರು. ಏನೋ ಒಂದ್ಸಲ 2004ರಿಂದ 2014ರಲ್ಲಿ ಒಂದಷ್ಟು ನಮ್ಮಿಂದ ಹಗರಣಗಳಾದವು. ಹೀಗಾಗಿ ಜನ ಬದಲಾವಣೆಯನ್ನು ಬಯಸಿದ್ದಾರೆ, ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ನರೇಂದ್ರ ಮೋದಿ. ಇದರಲ್ಲೂ ಇವರು ಫೇಲ್ ಆಗ್ತಾರೆ. ಯಾಕೆಂದರೆ ಹಿಂದೆ 1975ರಿಂದ 77 ಎಮರ್ಜೆನ್ಸಿ ಆದಾಗ ಸರ್ಕಾರ ಬಂದು ಹೇಗೆ ಮುಗ್ಗರಿಸಿ ಬಿತ್ತು, ಅದೇ ರೀತಿಯಾಗಿ ಇಲ್ಲಿಯೂ ಆಗತ್ತೆ. ಬೆಳಗ್ಗೆ ಅದರ ಭಿನ್ನಮತ ಇರುತ್ತೆ. ನರೇಂದ್ರ ಮೋದಿ ಅನ್ನುವಂಥ ವ್ಯಕ್ತಿ ರಾಜ್ಯಕ್ಕೆ ಮುಖ್ಯಮಂತ್ರಿಯಾಗಿರಬಹುದೇ ವಿನಃ ದೇಶವನ್ನೆಲ್ಲ ಆಳಲಿಕ್ಕೆ ಸಾಧ್ಯ ಇಲ್ಲ. ಒಂದು ಟರ್ಮ್ ಹಬ್ಬಬ್ಬ ಅಂದರೆ ಇವರು ಬರಬಹುದು ಅಂತ ಮಾಡಿದರು.
ನೋಡಿದರೆ ಈ ಮನುಷ್ಯ 11 ವರ್ಷ ಆದರೂ ಕೂಡ ಯಾವ ರೀತಿ ಪ್ರತಿಷ್ಠಾಪನೆಗೊಂಡಿದ್ದಾರೆ ಅಂದರೆ, ಇವರೆಲ್ಲ ನಶಿಸಿ ಹೋದರೂ ಕೂಡ ನರೇಂದ್ರ ಮೋದಿ ಹಾಗೆ ಅಜರಾಮರವಾಗಿ ಉಳಿದು ಬಿಡ್ತಾರೇನೋ ಅನ್ನುವ ಹಾಗೆ ಅವರ ಪ್ರಭಾವಳಿ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ನಿನ್ನೆಯ ಸಂಚಿಕೆಯಲ್ಲಿ ನಾನು ಡೊನಾಲ್ಡ್ ಟ್ರಂಪ್ ಫೋನ್ ಮಾಡಿ ನರೇಂದ್ರ ಮೋದಿ ಬಗ್ಗೆ ಮಾತಾಡಿದ ವಿಷಯವನ್ನು ಹೇಳಿದ್ದೆ. ಅದಕ್ಕೆ ನರೇಂದ್ರ ಮೋದಿ ಅವರು ಕೌಂಟರ್ ಕೊಟ್ಟರು, ಭಾಳ ಸಂತೋಷಪಟ್ಟರು. ಸ್ವಾಭಾವಿಕವಾಗಿ ಒಬ್ಬ ವ್ಯಕ್ತಿ ಸೌಜನ್ಯದಿಂದ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ವಿಶ್ ಮಾಡಿದ ಸಂದರ್ಭದಲ್ಲಿ, ಶುಭಾಶಯ ಹೇಳಿದ ಸಂದರ್ಭದಲ್ಲಿ ಅದಕ್ಕೆ ಸಕಾರಾತ್ಮಕವಾಗಿ ಉತ್ತರಿಸಬೇಕಾದಂಥ ಧರ್ಮ ನರೇಂದ್ರ ಮೋದಿ ಅವರು. ಯಾರು ಶುಭಾಶಯವನ್ನು ಸ್ವೀಕರಿಸಿದ್ದಾರೋ ಅವರು ಅದಕ್ಕೆ ಟ್ವೀಟ್ ಮಾಡಿ ಹೇಳಬೇಕಾದಂಥದ್ದು ಅನಿವಾರ್ಯ. ಇದೊಂದು ರಾಜಕೀಯಾತ್ಮಕವಾಗಿ ಅಂತ ಅಂದ್ಕೊಳ್ಳೋಣ, ವ್ಯಾವಹಾರಿಕವಾಗಿ ಅಂದ್ಕೊಳ್ಳೋಣ, ಅಥವಾ ಡೊನಾಲ್ಡ್ ಟ್ರಂಪ್ ಹೇಗಾದರೂ ಮಾಡಿ ಬಗ್ಗಡಗೊಂಡಿರುವಂಥ ವ್ಯವಸ್ಥೆಯನ್ನು ತಿಳಿಗೊಳಿಸಬೇಕು ಅಂತ ಪ್ರಯತ್ನ ಮಾಡಿದರು ಅಂದ್ಕೊಳ್ಳೋಣ. ಬೆಂಜಮಿನ್ ನೆತನ್ಯಾಹು ಅಲ್ಲಿ ಇಸ್ರೇಲಲ್ಲಿ ಕುತ್ಕೊಂಡು ವಿಡಿಯೋ ಮಾಡಿ ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ನರೇಂದ್ರ ಮೋದಿ ಅವ್ರಿಗೆ ಕಳಿಸಿ ನರೇಂದ್ರ ಮೋದಿ ಅವರಿಗೆ ಶುಭಾಶಯ ಹೇಳಬೇಕಾದಂಥ ಅಗತ್ಯತೆ ಏನಿದೆ? ಯೋಚನೆ ಮಾಡಿ ನೋಡಿ. ಇನ್ನು ಆಸ್ಟ್ರೇಲಿಯಾದ ಆಂಟನಿ ಅಲ್ಬನೀಸ್ ಅವರು ನರೇಂದ್ರ ಮೋದಿಗೆ ವಿಶ್ ಮಾಡ್ಬೇಕಂತೇಳಿದೆ. ಇಟಲಿಯ ಜಾರ್ಜಿಯಾ ಮೆಲೋನಿ ಸೆಲ್ಫಿ ತೆಗೆದಿರೋ ಫೋಟೋ ಹಾಕಿ ನರೇಂದ್ರ ಮೋದಿಗೆ ವಿಶ್ ಮಾಡಬೇಕಾದ ಅಗತ್ಯತೆ ಏನಿದೆ? ಶ್ರೀಲಂಕಾದ ಪ್ರಧಾನಮಂತ್ರಿ, ನೀವು ಯಾರು ತಗೋತೀರಿ ಹೇಳಿ, ಎಲ್ಲರೂ ನರೇಂದ್ರ ಮೋದಿಯವರ ಹುಟ್ಟುಹಬ್ಬವನ್ನು ಸಂಭ್ರಮಿಸಿರುವ ರೀತಿ ಮತ್ತು ನರೇಂದ್ರ ಮೋದಿ ಅವರಿಗೆ ಕೊಟ್ಟಿರುವಂಥ ಪ್ರಾಧಾನ್ಯತೆ ಇದರಿಂದ ಗೊತ್ತಾಗತ್ತೆ. ಇಲ್ಲಿ ನರೇಂದ್ರ ಮೋದಿ ಭಾಳ ದೊಡ್ಡ ವ್ಯಕ್ತಿ ಅಂತ ಚಿತ್ರಿಸೋ ಪ್ರಯತ್ನವನ್ನು ನಾನಿಲ್ಲಿ ಮಾಡ್ತಾ ಇಲ್ಲ. ನರೇಂದ್ರ ಮೋದಿಗೆ ನಾವು ಚಿತ್ರಿಸಿದ್ರು ಚಿತ್ರಿಸದೆ ಹೋದರು, ನಾವು ಉತ್ಪ್ರೇಕ್ಷೆಯಲ್ಲಿ ಮಾತಾಡಿದರು ಮಾತಾಡದೆ ಹೋದರು, ಸಮಚಿತ್ತದಿಂದ ಹೇಳಿದರು ಹೇಳದೆ ಹೋದರು, ನರೇಂದ್ರ ಮೋದಿ ಅನ್ನುವಂಥ ವ್ಯಕ್ತಿ ಇವತ್ತು ಜಾಗತಿಕ ವೇದಿಕೆಯಲ್ಲಿ ಭಾಳ ದೊಡ್ಡದಾದಂಥ ಮೂರ್ತ ಸ್ವರೂಪರಾಗಿ ಕಂಗೊಳಿಸ್ತಾ ಇದ್ದಾರೆ. ಅದನ್ನು ಯಾರೂ ತಡೆ ಹಾಕಲಿಕ್ಕೆ ಸಾಧ್ಯವಿಲ್ಲ. ನಡೀತಾ ಇರುವಂಥ ವಿದ್ಯಮಾನಗಳನ್ನು ನೋಡಿದಂಥ ಯಾರಿಗೇ ಆದರೂ ಪೂರ್ವಾಗ್ರಹ ಪೀಡಿತ ಆಗದೆ ಹೋದರೆ ಆತನಿಗೆ ಸ್ಪಷ್ಟವಾಗಿ ಅರ್ಥ ಆಗತ್ತೆ. ನರೇಂದ್ರ ಮೋದಿ ಅವರಿಗೆ ಜಾಗತಿಕ ವೇದಿಕೆಯಲ್ಲಿ ಭಾಳ ದೊಡ್ಡ ಪ್ರಮಾಣದಂಥ ಒಂದು ಸ್ಥಾನಮಾನವನ್ನು ಜಾಗತಿಕ ನಾಯಕರು ಕಲ್ಪಿಸಿಕೊಟ್ಟಿದ್ದಾರೆ. ಪ್ರಶ್ನೆ ಅದಲ್ಲ, ಪ್ರಶ್ನೆ ಭಾರತ ಎನ್ನುವಂಥ ರಾಷ್ಟ್ರದ ಒಬ್ಬ ಪ್ರಧಾನಮಂತ್ರಿಗೆ ಜಾಗತಿಕ ಮಟ್ಟದಲ್ಲಿ ದೊರಕಿರುವಂಥ ಪ್ರಾಧಾನ್ಯತೆಯ ಬಗ್ಗೆ ಆಲೋಚನೆ ಮಾಡಿ. ಹಾವಾಡಿಗರ ದೇಶ, ತೃತೀಯ ರಾಷ್ಟ್ರ, ಥರ್ಡ್ ವರ್ಲ್ಡ್ ಕಂಟ್ರಿ, ಅಭಿವೃದ್ಧಿ ಹೊಂದಲಿಕ್ಕಿರುವಂಥ ರಾಷ್ಟ್ರ, ಇದರ ಎಕಾನಮಿ ಬಗ್ಗೆ ನಾವು ತಲೆನೇ ಕೆಡಿಸ್ಕೊಳ್ಳಲ್ಲ ಅಂಥ ರಾಷ್ಟ್ರ, ಎಲ್ಲದಕ್ಕೂ ಮರ್ಜಿ ಹಿಡಿಯುವ ರಾಷ್ಟ್ರ. ಯುದ್ಧ ಬಂದರೆ ಚೈನಾದವ್ರಿಗೆ ಕೇಳೋದು, ಮತ್ತೊಂದು ರಷ್ಯಾ ಕೇಳೋದು, ಮತ್ತೊಂದು ಸಂದರ್ಭದಲ್ಲಿ ಅಮೇರಿಕ ಮುಂದೆ ಬಗ್ಗಿ ನಿಲ್ಲೋದು, ಅಮೇರಿಕ ಏನು ಅಂದ್ಕೊಳ್ಳುತ್ತೋ ಅಂತೇಳಿ ಅವರ ಮಾತನ್ನು ಕೇಳಿಕೊಂಡು ತನ್ನ ಎಲ್ಲ ತೀರ್ಮಾನಗಳನ್ನು ಮಾಡೋದು, ಈ ರೀತಿ ಇದ್ದಂಥ ಒಂದು ರಾಷ್ಟ್ರ ಇದ್ದಕ್ಕಿದ್ದ ಹಾಗೆ ಕೆಲವೇ ಕೆಲವು ವರ್ಷಗಳಲ್ಲಿ ಒಬ್ಬ ನರೇಂದ್ರ ಮೋದಿ ಅವರಿಂದಾಗಿ ಸ್ವತಂತ್ರವಾಗಿ ಸ್ವಾವಲಂಬಿಯಾಗಿ ಜೊತೆಗೆ ಆತ್ಮನಿರ್ಭರತೆಯಿಂದ ಕಂಗೊಳಿಸ್ತಾ ಇರುವಂಥ ಕಾಲಘಟ್ಟ ಇದೆಯಲ್ಲ, ಅದು ಐತಿಹಾಸಿಕ ಅಂತ ನನಗನ್ಸುತ್ತೆ. ಹಾಗಾದರೆ ನರೇಂದ್ರ ಮೋದಿ ಅವರು ಅಂಥದ್ದೊಂದು ದೊಡ್ಡದಾದಂಥ ಕೆಪಾಸಿಟಿ, ಸಾಮರ್ಥ್ಯ ಹೊಂದಿರುವಂಥ ನಾಯಕರ, ಅದ್ರ ಬಗ್ಗೆ ಚರ್ಚೆ ಮಾಡಬೇಕಾದ ಅಗತ್ಯ ಇಲ್ಲ. ಒಬ್ಬ ವ್ಯಕ್ತಿ ಪರಿಪೂರ್ಣನಾಗಿದ್ದಾರೆ ಅಂತ ಯಾರ ಬಗ್ಗೆ ಯಾರೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಮನುಷ್ಯ ಅಂದಮೇಲೆ ಆತನಿಗೆ ತನ್ನದೇ ಆದ ಇತಿಮಿತಿಗಳಿರ್ತವೆ. ಆದರೆ ತಾನು ಯಾವ ಕೆಲಸವನ್ನು ಒಪ್ಪಿದಾರೋ ಆ ಕೆಲಸವನ್ನು ದಕ್ಷತೆಯನ್ನು ಮಾಡಬಲ್ಲ ಮತ್ತು ಒಬ್ಬ ರಾಷ್ಟ್ರದ ಅತ್ಯುನ್ನತ ಪದವಿಯಲ್ಲಿ ಕೂತ ಸಂದರ್ಭದಲ್ಲಿ ರಾಷ್ಟ್ರ ರಕ್ಷಣೆಯನ್ನು ಮತ್ತು ರಾಷ್ಟ್ರದ ಅಸ್ಮಿತೆಯನ್ನು ಹೇಗೆ ಕಾಪಾಡಬೇಕು ಎನ್ನುವಂಥ ನಿಟ್ಟಿನಲ್ಲಿ ಅವರು ತೋರ್ತಾ ಇರುವಂಥ ನಿರಂತರವಾದಂಥ ಅಹರ್ನಿಶಿ ಅವರ ಹೋರಾಟ, ಶ್ರಮ ಇದೆಯಲ್ಲ, ಅದನ್ನು ನಾವು ಸ್ಮರಿಸಬೇಕಾದಂಥ ಸಂದರ್ಭ ಇದು. ಬಹಳಷ್ಟು ಜನರಿಗೆ ಸಹಿಸಿಕೊಳ್ಳಿಕ್ಕೆ ಆಗೋದಿಲ್ಲ, ಅದು ನಾವೇನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದು ಸ್ವಾಭಾವಿಕವಾಗಿ ಎಂಥ ಎಡಚರಿಗಾದರೂ ಎಂಥ ವಿಪಕ್ಷದವ್ರಿಗಾದರೂ ಭಾಳ ಕಷ್ಟತಮವಾದಂಥ ಸಂದರ್ಭ. ಇಂಥದೊಂದು ಸಂದರ್ಭ ಸಂಭ್ರಮವನ್ನು ಅವರು ಯಾರು ನಿರೀಕ್ಷೆಯನ್ನು ಮಾಡೋದಿಲ್ಲ ಮತ್ತು ಅದನ್ನು ಅವರು ಹೊಗಳಲಿಕ್ಕೂ ಸಾಧ್ಯ ಇಲ್ಲ. ನನಗೆ ಅಚ್ಚರಿಯಾಗಿದ್ದು, ಸಂಬಂಧವೇ ಇರಲಾರ್ದಂಥ ಬಾಲಿವುಡ್ನ ನಟರು, ಸ್ಟಾರ್ಗಳು, ಖಾನ್ ತ್ರಯರು ಅನ್ಸ್ಕೊಂಡವರು ಅವರು ವಿಶ್ ಮಾಡಿದ್ದು. ಬಹುಶಃ ತಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಳಿಕ್ಕೆ, ಹಿಂದೂಗಳನ್ನು ಓಲೈಸಲಿಕ್ಕಾಗಿ ಈ ರೀತಿಯಾದಂಥ ವಿಡಿಯೋ ಮಾಡಿದ್ದಾರೆ ಅಂತ ಅಂದ್ಕೊಳ್ಳೋಣ. ಈ ಶಾರುಖ್ ಖಾನು, ಈ ಅಮೀರ್ ಖಾನು, ಈ ಸಲ್ಮಾನ್ ಖಾನು ನರೇಂದ್ರ ಮೋದಿ ಅವರು ವಿಶ್ ಮಾಡೋ ಹಿಂದೆ ತಮ್ಮ ಮುಂದಿನ ದಿನಗಳಲ್ಲಿ ತಮ್ಮ ಭವಿಷ್ಯವನ್ನು ಭದ್ರಗೊಳಿಸ್ಕೊಳ್ಳಿಕ್ಕೆ ನರೇಂದ್ರ ಮೋದಿ ಅವ್ರನ್ನ ಹೊಗಳಿಬಿಟ್ರೆ ಹಿಂದೂಗಳೆಲ್ಲ ಸಿನಿಮಾ ಥಿಯೇಟ್ರಿಗೆ ಹೋಗ್ತಾರೆ ಅನ್ನುವಂಥ ಅವ್ರಿಗೇನಾದರೂ ಒಂದು ಭ್ರಮೆ ಏನಾದರೂ ಇದ್ದರೆ ಹಾಗಿದ್ದು ಇರ್ಕೊಳ್ಳಿ. ಪ್ರಶ್ನೆ ಅದಲ್ಲ. ಪ್ರಶ್ನೆ ನರೇಂದ್ರ ಮೋದಿಯವರ ಹುಟ್ಟುಹಬ್ಬವನ್ನು ಸ್ಮರಿಸಿಕೊಂಡು ಇಂಥದ್ದೊಂದು ಶುಭಾಶಯವನ್ನು ಕಳಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆಲೋಚನೆ ಮಾಡುವಂಥ ಸ್ಥಿತಿಗೆ ತಂದು ನಿಲ್ಲಿಸಿದ್ದಾರಲ್ಲ, ಅದು ಬಹಳ ಮುಖ್ಯವಾಗಿದ್ದಲ್ವಾ. ಇನ್ನು ಪತ್ರಿಕೆಯಲ್ಲಿ ಜಾಹೀರಾತು ಬರೋದು, ಇವತ್ತು ಒಬ್ಬ ಮಂಡಳ ಪಂಚಾಯಿತಿಯ ಸದಸ್ಯ ಸ್ಥಳೀಯ ಪತ್ರಿಕೆಗಳಲ್ಲಿ, ರಾಜ್ಯ ಮಟ್ಟದ ಪತ್ರಿಕೆಗಳಲ್ಲಿ, ಪ್ರಾದೇಶಿಕ ಪತ್ರಿಕೆಗಳಲ್ಲಿ ಪುಟಗಟ್ಟಲೆ ಜಾಹೀರಾತು ಹಾಕೋದು ಸ್ವಾಭಾವಿಕವಾದಂಥ ಪ್ರಕ್ರಿಯೆ ಅದು. ಇವತ್ತಿರುವಂಥ ಸೋಷಿಯಲ್ ಮೀಡಿಯಾ, ಇವತ್ತಿರುವಂಥ ಮುದ್ರಣ ವ್ಯವಸ್ಥೆ, ಇವತ್ತಿರುವಂಥ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ತಮ್ಮ ತಮ್ಮ ಅಸ್ತಿತ್ವಕ್ಕಾಗಿ, ತಮ್ಮ ತಮ್ಮ ಅಸ್ಮಿತೆಯನ್ನು ಉಳಿಸ್ಕೊಳ್ಳಿಕ್ಕಾಗಿ ತಮ್ಮ ಹಿಂಬಾಲಕರ ಮೂಲಕ ಆ ರೀತಿ ಜಾಹೀರಾತನ್ನು ನಿರಂತರವಾಗಿ ಹಾಕಿಸ್ತಾ ಇರ್ತಾರೆ. ಆದರೆ ನರೇಂದ್ರ ಮೋದಿ ಅನ್ನುವಂಥ ಒಬ್ಬ ನಾಯಕನ ಹುಟ್ಟುಹಬ್ಬವನ್ನು ಯಾವುದೋ ಭಾರತ ದೇಶದ ಸಣ್ಣ ಗ್ರಾಮದಲ್ಲಿರುವ ವ್ಯಕ್ತಿ ತನ್ನ ಪತ್ರಿಕೆಯಲ್ಲಿ ಜಾಹೀರಾತು ಹಾಕಿಸಿ ಸಂಭ್ರಮಿಸ್ತಾನಲ್ಲ, ಅದು ಭಾಳ ವಿಶೇಷವಾದದ್ದು ಅಂತ ಅನಿಸೋದಿಲ್ವಾ? ಇಂಥ ಒಬ್ಬ ನಾಯಕ ನಮ್ಮ ಕಾಲಘಟ್ಟದಲ್ಲಿ ದೊರಕಿದ್ದಾರಲ್ಲ, ಅದಕ್ಕಾಗಿ ನಾವು ಸಂತೋಷ ಪಡಬೇಕು. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.